ಅಯ್ಯೋ ವೈಷ್ಣುಗೆ ಏನಾಯಿತು? ಯಾಕೆ ಹಿಂಗೆ ಮನಿಕೊಂಡವಳೆ? ಹಾಂ, ಏನು ನಾಟಕ ಆಡ್ತಾ ಇದ್ದಾಳಾ? ಹಾಂ, ಏನಾಗೈತಪ್ಪ ಇವಳಿಗೆ? ಹಾಂ, ಹೋಗಿ ಮಾತಾಡ್ಸೋನೋ ಬೇಡವೋ? ಮಾತಾಡ್ಸಿದ್ರೆ ನಮ್ಮಮ್ಮ ಬೈತೈತೆ ನನಗೆ. ಅಯ್ಯೋ ಯಾಕೋನೋ ಹಂಗೆ ಮನ್ಕೆ ಬಿಟ್ಟವಳೆ. ಹಾಂ, ಬಿದ್ದೋಗ್ಬಿಟ್ಟವಳೆ ಯಾಕ? ಏನಾಗೈತೆ ಇವಳಿಗೆ? ಏನು ನಾಟಕ ಆಡ್ತಾ ಇದ್ದಾಳೋ ಏನು? ಏನಾಯ್ತಪ್ಪ ಇವಳಿಗೆ? ದೂರ ನಿಂತ್ಕೊಂಡೆ ನೋಡ್ತೀನಿ. ಅಯ್ಯೋ ಮಿಸ್ ಕಾಡ್ತಾ ಇಲ್ಲ, ಕೈ ಕಾಲೆಲ್ಲ ಆಡಿಸ್ತಾ ಇಲ್ಲ, ಉಸಿರಾಡ್ತಾ ಇದ್ದಾಳೋ ಹೆಂಗೋ. ಹಾಂ, ಈ ಏನೋ ಕಾಣಿಸ್ತಾ ಇಲ್ಲಲ್ಲಪ್ಪ. ಅಯ್ಯೋ ಬಿದ್ದೋಗಿದ್ದಾಳೆ. ಹೆಂಗನಾಗಲಿ ಮಾತಾಡಿಸ್ತೀನಿ, ಅಮ್ಮ ಬೇರೆ ಇಲ್ಲ ವಾಲ್ತಕ್ಕೋಗೈತಿ. ಹೆಂಗನಾಗಲಿ ಮಾತಾಡಿಸ್ತೀನಿ. ಬಿದ್ದಿರೋದು ನೋಡಿದ್ರೆ ಭಯ ಆಗ್ತೈತೆ ನನಗೆ. ಅಯ್ಯೋ ಏನಾಗೈತೆ? ವೈಷ್ಣು, ವೈಷ್ಣು, ಅಲ್ಲೇ ಸುಮ್ಮನಿರೋಕ್ಕಾಗಲ್ಲ. ಅವಳು ನಾನಿರಲ್ಲ, ನಾನು ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂಬಳು. ಅದಕ್ಕೆ ಭಯವಾದಂಗೆ ಆಗ್ತೈತೆ. ವೈಷ್ಣು, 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 ವೈಷ್ಣು ಎದ್ದೇಳೆ. ವೈಷ್ಣು, ವೈಷ್ಣು, ವೈಷ್ಣು.
ಅಯ್ಯೋ ದೇವ್ರೆ, ಏನಾತ ಭೀಮಾ? ಭೀಮಾ ಏನಾಯ್ತು ವೈಷ್ಣುಗೆ?
ಮಾತಾಡ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ, ಬಗೆಂಟಿ ಮಾತಾಡ್ತಾ ಇಲ್ಲ, ಬಿದ್ದೋಗಿದ್ದಾಳೆ. ನಾನಿಲ್ಲಿ ಆಸಿ ಹೋಗ್ತಾ ಇದ್ದೆ, ಯಾಕೆ ಹಿಂಗೆ ಬಿದ್ದವಳೆ ಅಂತೇಳಿ ನೋಡಿದೆ, ಮಾತಾಡ್ತಾ ಇಲ್ಲ. ವೈಷ್ಣು ಎದ್ದೇಳೆ, ವೈಷ್ಣು. ಆಂಟಿ ಏನಾಯ್ತು ಆಂಟಿ? ಅಯ್ಯೋ ನೋಡಿ ಸುಮ್ಮನಿರೋಕ್ಕಾಗ್ತಾ ಇಲ್ಲ ಅಲ್ಲೇ. ಏನಾಯ್ತು ಇವಳಿಗೆ? ವೈಷ್ಣು, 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 ವೈಷ್ಣು ಏನಾಯ್ತು ವೈಷ್ಣು? ಎದ್ದೋಳೆ, ಎದ್ದೋಳೆ, ಎದ್ದೋಳೆ. ಮಾಡೋದು ಮಾಡ್ಕೊಬಿಟ್ಟು ಇವತ್ತು ಎಂಥದ್ದು ಮಾಡ್ಕೊಂಡೆ ವೈಷ್ಣು.
ಈಗ ಒಂದು ಸ್ವಲ್ಪ ತಿನ್ ಮುಂದೆ ಮಾತಾಡ್ಸೋದೆ ಕಣಪ್ಪ. ಹಾಂ, ಅವಳು ಬೈದ್ಲು ಶಿವ ನಿನ್ನ ನೋಡಿ, ನಿನ್ನಿಂದಲೇ ನನ್ನ ಜೀವನ ಎಲ್ಲ ಹಾಳು ಮಾಡ್ಕೊಂಡೆ, ನನ್ನ ಗಂಡನ ದೂರ ಮಾಡ್ಕೊಂಡೆ, ಎಲ್ಲಾರನ್ನೂ ದೂರ ಮಾಡ್ಕೊಂಡೆ ಅಂತಂಬಳು. ನಾನಂತೂ ಇರಲ್ಲ ಕಣ್ ಬಗ್ಗೆ ಅಂಟಿ ಅಂದ್ಲು. ಅಲ್ಗೂನು ಯಾತ ಔಷಧಿ ವಾಸನೆ ಬಂದಂಗೆ ಬಂತು. ಔಷಧಿ ಏನ ತಂದಿದ್ಯನಮ್ಮ ಅಂತವೆಲ್ಲ ಮಾಡ್ಕೊಂಬಕ್ ಹೋಗ್ಬೇಡ ಅಂತ ಹೇಳಿ ನಾನು ಸಮಾಧಾನ ಮಾಡಿ ಹೋಗಿದ್ದೀನಿ. ಇಲ್ಲ ಕಣಂಟಿ ಹಂಗೆ ಮಾಡ್ಕೊಂಬಲ್ಲ ಅಂದ್ಲು. ಥೋ ಪಾಪ ಅವಳು ಯಾತನ ಕುಡ್ದು ಬಿಟ್ಟವಳೆ. ಹ್ಞೂ, ಅಯ್ಯೋ ದೇವ್ರೆ ಹೋಗತ್ತ. ಹ್ಞೂ, ಹಿಂಗೆ ಕಣಪ್ಪ ಜೀವನ ಹಾಳು ಮಾಡ್ಕೊಂಬದು. ಒಬ್ರು ಮಾತು ಕೇಳ್ತಾರೆ ಈಗ ಹಿಂಗೆ. ಹ್ಞೂ, ನಮ್ಮ ಮನೆಯಾಗೆ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ಮಕ್ಕಳು ಅಂತ ಇದ್ರೆ ಯಾವ್ದು ಇರಲ್ಲ ಕಣ್ಬಾಗ್ಯ ಅಂಟಿ. ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ, ನನ್ನ ಗಂಡ ದೂರ ಆಗ್ಬಿಟ್ಟ, ಇಂಥ ಜೀವನ ನನಗೆ ಯಾಕೆ, ನಾನಿರಲ್ಲ ಭಾಗ್ಯ ಅಂಟಿ, ನಾನಿರಲ್ಲ ಅಂದ್ಲು. ಇಡ ತಿಂತಕ್ಕ ಸಮಾಧಾನ ಮಾಡಿ ಈಗಳಮ್ಮ ಎರಡು ದಿನ ಎಲ್ಲರೂ ಸೆನಕ್ಕಾಗ್ತೀರಾ, ಸುಮ್ಮನಿರು, ಟೈಮ್ ಅಂಬದಂಗೆ ಅಂತ ಹೇಳಿ ಸಮಾಧಾನ ಮಾಡಿ ಹೋಗಿದ್ದೀನಿ. ಹ್ಞೂ, ಅಷ್ಟ್ರೊಳಗಾಗಿ ನೋಡಪ್ಪ ಹಿಂಗಾಗೈತಿ. ಅಯ್ಯೋ ದೇವ್ರು, ಈಗಿನ ಹೋದ್ ನಾನು ಮಂತ ಕೆಲ್ಗುನು ಸಾರೈತೆ, ಇಸ್ಕೊಂಬಂದು ಅನ್ನ ಮಾಡ್ಕೊಳಮ್ಮ ಉಣ್ಣಮ್ಮ ಹೊಟ್ಟೆ ತುಂಬ ನಮ್ಮ ತಂದೆ ಬತ್ತೀನಿ ನೋಡಿ ಅಂದಳು, ಬರ್ಲೇ ಇಲ್ಲ. ಅಯ್ಯೋ ದೇವ್ರ, ಆಸ್ಪತ್ರೆಗೆ ಕರ್ಕೊಂಡು ಹೋಗಪ್ಪ ಭೀಮಾ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋ. ಯಾಕ ಪಾಪ, ಏನಾತ?
ಅಮ್ಮ ಯಾಕ ವೈಷ್ಣು ಮಾತಾಡ್ತಾ ಇಲ್ಲಮ್ಮ? ಬಿದ್ದೋಗ್ಬಿಟ್ಟಿದ್ಲು, ಅದಕ್ಕೆ ನನ್ನ ಮನಸ್ಸು ತಡಿಲಿಲ್ಲ, ಬಂದು ಎಬ್ರಿಸ್ತಾ ಇದ್ದೀನಿ, ಮಾತಾಡ್ತಿಲ್ಲ ಅಮ್ಮ, ಮಾತಾಡ್ತಿಲ್ಲ. ಇವಳು ಏನಾಗೈತೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ ಕಣಮ್ಮ, ಏನಾಗೈತೆ ಅಂತ ಗೊತ್ತಾಗ್ತಾ ಇಲ್ಲ.
ಏನೇ ಅಂದ್ರೂ ನನಗೆ ಇವಳು ನೋಡಿ ಏನೇ ಅಂದ್ರು ಎಂಬಕ್ಕಾಗಲ್ಲ ಮನ್ಸು. ಹ್ಞೂ ಯಾಕಂದ್ರೆ ಅಂಥದ್ದು ಮಾಡ್ಯಾವಳೆ, ಏನು ಮಾಡೋಕ್ಕಾಗುತ್ತೆ. ನಮ್ಮ ಹುಡುಗ ಇಟೇಟ್ ಮಕ ಇಟ್ ಮಾಡ್ಕೊಂತಾನೆ, ನನಗೆಂತ ಅಂದರೆ ಬೈಯೋದಂಗೆ ಆಗುತ್ತೆ. ಅದಕ್ಕೇನೆ ಹ್ಞೂ ಎದ್ರಿಕೆಂತಾನೆ. ಪಾಪ ಆಸ್ಪತ್ರೆಗೆ ಕರ್ಕೊಂಡು ಹೋಗಪ್ಪ. ಹ್ಞೂ ಯಾವ್ದನ ಒಂದು ಆಟ ಮಾಡ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗು.
ಉಸಿರಾಡ್ತಾ ಇಲ್ಲ ಕಣಮ್ಮ. ವೈಷ್ಣು ವೈಷ್ಣು ಮಾತಾಡ್ತಿಲ್ಲ ಕಣಮ್ಮ, ಮಾತಾಡ್ತಿಲ್ಲ ನೋಡ್ಬಾ.
ಅಯ್ಯೋ ಹೇಳಿವಿ. ಹ್ಞೂ ಕೇಳಲಿಲ್ಲ ನೋಡಿ, ಹಿಂಗೆ ಮಾಡ್ಕೊಂತಾರೆ. ಈಗ ಹಿಂಗಾದಾಗ ನಮ್ಗಂತೂ ಅಯ್ಯೋ ಅಂದಂಗೆ ಆಗುತ್ತೆ ಭಾಗ್ಯಕಯ್ಯ. ನೋಡಿ ಇವಾಗ ಅವಳ ಮಕ ನೋಡ್ತಿದ್ದಂಗೆ ಅವಳ ಮಕ ಹೆಂಗಾಗೈತೆ, ಅವಳ ಮನೆ ಕೆಂಡ್ರ ಹತ್ಕೊಳ್ ಬಿದ್ದಿರೋದ್ಕು ಹಿಂಗೆಲ್ಲ ನೋಡಿರೆ ಅಯ್ಯ ಅಂದಂಗೆ ಆಗುತ್ತೆ ಭಾಗ್ಯಕಯ್ಯ. ನೋಡು ಇತ್ತ ಮಾಡ್ಕೆ ಅವ್ನು ಮಾಡ್ಕೆ ಬಿಡ್ತಾರೆ, ಆಮೇಲೆ ಯಾರ್ಗನ ತಲೆಗೆ ತಂದು ಎಳೆದು ಬಿಡ್ತಾರೆ. ನೋಡಿ ಅಪ್ಪತ್ತ ಆಸ್ಪತ್ರೆಗೆ ಕರ್ಕೊಂಡು ಅವ್ನು ನಡಿಯೋ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ನಮಗೆ ಬಂದೈತೆ ಅಂದಮೇಲೆ ನೀನು ನಾವೇ ನೋಡ್ಕೋಬೇಕು ಅಲ್ವೇನು ಭಾಗ್ಯಕಯ್ಯ, ಕೈ ಬಿಡೋಕ್ಕಾಗುತ್ತೆ? ಬಿಡೋಕ್ಕಾಗಲ್ಲ ಕಣಮ್ಮ. ಇದು ಒಂದು ಪಟ್ಟು ನೋಡು. ಹ್ಞೂ ಈಗ ಆಸ್ಪತ್ರೆಗೆ ಕರ್ಕೊಂಡು ಹೋಗು, ಸೆನಕ್ಕೆ ಆಗ್ತಾಳೆ. ಸೆನಕ್ಕಾದ್ರೆ ನಿಮ್ಮ ಮನೆಯಾಗ ನೋಡ್ಕೆ ಸೆನಕ್ಕೆ ಇರ್ತಾಳೆ, ಏನಾಗೈತೋ ಏನೋ. ಹ್ಞೂ ಹೇಳತ್ತಾಗೈತೋ ಏನೋ ಹಿಂಗೆ ಬಿದ್ದು. ಫಸ್ಟು ಜಲ್ದ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಿ, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಆತ ಸೆನಕ್ಕೆ ಆಗ್ತಾಳೇನು. ಹ್ಞೂ ಫುಲ್ ಸುಸ್ತಾಗ್ಯವಳೆ, ಅವಳು ಉಸಿರಾಡ್ತಾನೆ ಇಲ್ಲಪ್ಪ ಅಲ್ಲೇ. ಹ್ಞೂ ಬೈವದಂಗೆ ಆಗ್ತೈತೆ, ಬರೀ ಹಿಂಗೆ ಮ್ಯಾಗ ಉಸಿರು ಎಳ್ಕೊಂತಾಳೆ. ಇಲ್ಲ ಹ್ಞೂ ಉಸಿರಾಡ್ತಿಲ್ಲ ನೋಡಿರ್ ಗೊತ್ತಾಗ್ತೈತೆ ಅವಳು ನೋಡು ಹೆಂಗಾಗ್ಯವಳೆ. ಅಯ್ಯೋ ಶಿವನೇ, ಯಪ್ಪ ಯಾರಿಗನ ತಲೆಗೆ ತಂದು ಎಳಿತಾರೆ ಕಣಪ್ಪ ಇವರು. ಹ್ಞೂ ಅಲ್ಲ ಗೊತ್ತಾಗಲ್ಲ ಒಂದ್ಸತಿ ಹೇಳಿದ್ದು. ಹ್ಞೂ ಅಯ್ಯೋ ಜೋರಾಗಿ ಆಡ್ತಿಲ್ಲ ಕಣೋ ಬಗ್ಗೆ ಕೈಯ, ನೀಟ್ ಮ್ಯಾಗ್ಲುಸ್ರು ಐತೆ.
ಕಣಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ವೈಷ್ಣು ಎದ್ದ ವೈಷ್ಣು, ವೈಷ್ಣು ಏನಾಯ್ತು? ಎಷ್ಟೇ ಸಿಟ್ಟು ಮಾಡ್ಕೊಂಡ್ರು ನಿನ್ನ ಈ ಸ್ಥಿತಿಲಿ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ನೋಡೋಕ್ಕಾಗ್ತಾ ಇಲ್ಲ ನನಗೆ ನಿನ್ನ ಈ ಸ್ಥಿತಿಲಿ ನೋಡೋಕ್ಕಾಗ್ತಾ ಇಲ್ಲ ವೈಷ್ಣು, ನಿನ್ನ ನೋಡೋಕ್ಕಾಗ್ತಾ ಇಲ್ಲ.
ನಮಗೂ ನೋಡೋಕ್ಕಾಗಲ್ಲಪ್ಪ, ಸಿಟ್ನಾಗೆ ಮಾತಾಡ್ಬಿಡ್ತೀವಿ, ಈಗ ಹೆಂಗಿದ್ದ ನೋಡೋಕ್ಕಾಗಲ್ಲ ನನಗೆ. ನೋಡ್ದಿಲ್ದಾಗೆ ಬಿಡು ಅಮ್ಮಂಗಾಗುತ್ತೆ. ಹಿಂಗೆ ತಂದೆ ನಾನು ನೋಡ್ಬಿಟ್ಟಿನಿ ಅಂದರೆ ಬಗ್ಗೆ ಕೈಯ ನನಗಂತ ಎಷ್ಟೇ ಸಿಟ್ಟಿದ್ರು ಬಿದ್ದಿರೋದು ನೋಡಕ್ಕ ಬೈವಾದಂಗೆ ಆಗುತ್ತೆ ಹಂಗೇನೆ. ನಾನು ಈಗಿನ ಮಾತಾಡಿಸ್ಕೊಂಡು ಹೋದೆ ಕಣಮ್ಮ. ಯಾಕಮ್ಮ ಏನಾಯ್ತು? ನೋಡಮ್ಮ ಯಾಕ ಇತ್ಕಿದ್ದಂಗೆನೆ ಬಿದ್ದವಳೆ. ಹಾಂ ಅಲ್ಲಿ ಯಾವ್ದಾತ ಬಾಟ್ಲಿಗಳು ಬಿದ್ದಾವೆ, ನಾನು ವಿಸ ಕುಡಿತೀನಿ ಹಂಗೆ ಹಿಂಗೆ ಅಂತ ಹೇಳಿ ಹೇಳಳಂತೆ. ಅದಕ್ಕೇನೆ ಆತ ಕುಡ್ದವಳು ಕಣಮ್ಮ, ವಾಸನೆ ಬತ್ತೈತೆ. ಅದೇನು ಮಾಡಿದ್ಲು ಏನು, ಅದಕ್ಕೆ ಮಾತಾಡ್ಸಿರು ಮಾತಾಡ್ತಿಲ್ಲ, ಬಿದ್ದೋಗ್ಬಿಟ್ಟವಳೆ. ಅದಕ್ಕೆ ಇವನು ಹೆಂಗೆ ಮಾಡೋಣಮ್ಮ ಇವಾಗ ಹಿಂಗಾಗೈತೆ ಅಂದ, ಇವಾಗ ಇನ್ನೇನು ಮಾಡೋಕ್ಕಾಗುತ್ತಪ್ಪ, ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೀನಿ. ಏನು ಮಾಡೋಣ, ಅದನ್ನೇ ಇದು ಮಾಡ್ಕೊಂಡು ಹೋದ್ರೆ ಆಗಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣಪ್ಪ ಅಂತ ಹೇಳ್ತಾ ಇದ್ದೀನಿ. ಹೋಗಬಲ್ಲ ಯಾವ್ದಾರ ಆಟಿದ್ರೆ ಕರ್ಕೊಂಬ, ನೋಡೋಕ್ಕಾಗಲ್ಲ ನನಗಂತೂ. ಅಪ್ಪಯ್ಯನ ಕೇಳಿಲ್ಲ ಬಂದು, ಅಪ್ಪ ಇಲ್ಲ ಕಣಮ್ಮ ನಾನು ಬಿಡ್ಕಮಲ್ಲ ಈ ಮನೆಯಕ್ಕೆ, ಹ್ಞೂ ನೀನು ಬಂದ್ರೆ ನಾನೇ ಇರಲ್ಲ ಅಂತು. ಸರಿ ಆಯ್ತು ಬಿಡು ಮಾಮ, ಹ್ಞೂ ಇವಾಗ ಇನ್ಯಾಕೆ ಅಂತ ಹೇಳಿ ಅವ್ಳು ಬೇಜಾರಾಗಿ ಅವ್ರ ಅಪ್ಪ ಮಂತಕ್ಕೆ ಹೋದ್ಲೇನ. ಅವ್ರ ಅಪ್ಪ ಇರೋನು ಹಂಗೆ ಅಂದವ್ರೆ, ಅದಕ್ಕೆ ಫುಲ್ ಬೇಜಾರಾಗ್ಬಿಟ್ಟವಳೆ. ಹ್ಞೂ ಒಂಥರ ಬೇಜಾರು ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡವಳೆ.
ಹೇಳ್ದೆ, ಎಷ್ಟು ಹೇಳ್ದೆ. ಹ್ಞೂ ಅಯ್ಯೋ ದೇವ್ರೇ, ಇವೆಲ್ಲ ತಲೆ ತನ್ಕೊಂಬದು ಬೇಡ ಕಣೋ ಬೇಡ ಕಣೋ ಅಂತ ನೋಡಿ ಇವಾಗ ಎಷ್ಟು ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆದರೆ ಎಷ್ಟು ಅನುಭವಿಸ್ಬೇಕು. ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತ ಆದರೆ ಬಗ್ಗೆ ಕೈಯ ನಮಗೆ ಸಮಸ್ಯೆ. ಇವರೆಲ್ಲ ಮಾಡಿಬಿಡ್ತಾರೆ, ಆಮೇಲೆ ನಾವು ಅನುಭವಿಸ್ಬೇಕು. ಹ್ಞೂ ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಪ್ಪ. ಏನು ಮಾಡೋಕ್ಕಾಗತ್ತ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸೆನಕ್ಕಾದರೆ ನಾವು ಹೆಂಗಾತ ಯಾವುದು ಟೆನ್ಷನ್ ಇಲ್ದಂಗೆ ಇರ್ತೀವಿ. ಒಟ್ಟುನು ಇಲ್ಲೂ ಸಮಸ್ಯೆ ಆದರೆ ಭಾಳ ಕಷ್ಟ. ಏನಾಗೈತಿ ಇವಳಿಗೆ? ಜಿ ವರ್ಷ ಅಣ್ಣನ ವರ್ಷ ಅಣ್ಣನ ಇದ್ದಾರಾ? ಬೇಕೆ ನಮ್ಮ ಮಂತಂಗೆ ನೋಡೋದು ಅದಿಲ್ಲ ಅಡಿ ನೋಡ್ತೀನಿ, ಇದ್ರೆ ವರ್ಷ ಅಣ್ಣನೇ ಕರ್ಕೊ ಬರ್ತೀನಿ. ಅದು ಅಣ್ಣವ್ರು ಯಾರನ ಇದ್ರೆ ಕಳಿಸು. ಹ್ಞೂ ಲಿಕ್ಕಿನ ವಿಕ್ಕಿನ ಯಾರನ ಇದ್ರೆ ಅವ್ರನ್ನೂ ಕಳ್ಸಮ್ಮ, ಅವ್ರನ್ನೂ ಕಳಿಸು. ಹ್ಞೂ ಈಗಳಪ್ಪ ಒಂದಿಟ್ಟು ಹೆಚ್ಚು ಕಮ್ಮಿ ಆದರೆ ಒಟ್ಟು ನಮ್ಮ ತಲೆ ಮೇಲೆ ಬರೋದು ಬೇಡ ಅಲ್ವೇನ? ಯಾಕ ಅವ್ರನ್ನೂ ಕರ್ಕೊಂಡು ಹೋಗೋದು? ಅದಕ್ಕೆ ಅವ್ರದ್ದೇ ಯಾತನ ಗಾಡಿ ಪಾಡಿ ಇದ್ರೆ ತಾಂಬರ್ರಿ ಅನ್ನು ರಪ್ಪನ್ ಕರ್ಕೊಂಡು ಹೋಗೋಣ ಆಸ್ಪತ್ರೆಗೆ. ಬೀಳತ್ತ ಅಂತ ಹೇಳಿ ನಾನು ನೆನ್ನೆ ಸೇವಳನ ಅನ್ಕೊಂಡಿದ್ದು ಅಂತ ಹೇಳಿ ಏನು ಮಾಡೋಕ್ಕಾವತ್ತು ಕರ್ಕೊಂಡ್ರಮ್ಮ ಅಂತ. ಹ್ಞೂ ನೋಡಿ ಅಕ್ಕ ಹೆಂಗೆ ಹೇಳುತ್ತೆ ಅಂತ ಹೇಳಿ ನೀನೆಲ್ಲ ನನ್ನ ಬೈಕೆಂತೇಮ್ ಸುಮ್ಮನೆ ಅದು ಏನು ಮಾಡೋಕ್ಕಾಗುತ್ತಮ್ಮ? ಹ್ಞೂ ಗೈಂತವೇನೋ ನಾವು ಒಂದು ತಲೆ ಮೇಲೆ ತಂದ್ಕೊಂಡ್ರೆ ಯಾರಮ್ಮ ತಾಯಿ ಅಮ್ಮಂಗಾಗುತ್ತೆ. ಸುಮ್ಕಿರ್ ಪಾಪ, ಏನಾಗಲ್ಲ, ಅಳ್ಬೇಡ. ಹ್ಞೂ ಅಳ್ಬೇಡ, ಸುಮ್ಕಿರೋ ಸೆನಕ್ಕಾಗ್ತಾಳೆ.
ವೈಷ್ಣು, ನಿನ್ನ ಈ ಪರಿಸ್ಥಿತಿಲಿ ನೋಡೋಕ್ಕಾಗ್ತಾ ಇಲ್ಲ ವೈಷ್ಣು, ನನಗೆ ನಿನ್ನ ಈ ಪರಿಸ್ಥಿತಿಲಿ ನೋಡೋಕ್ಕಾಗ್ತಾ ಇಲ್ಲ. ಎದ್ದ ವೈಷ್ಣು, ಎದ್ದೊಳೆ, ಎದ್ದ ವೈಷ್ಣು, ಎದ್ದ, ಎದ್ದೊಳೆ.
ಸುಮ್ಕಿರೋ, ಏನಾಗಲ್ಲ ಪಾಪ, ಸುಮ್ಕಿರೋ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ, ಒಳ್ಳೆ ಆಸ್ಪತ್ರೆಗೆ ಏನಾಗಲ್ಲ, ಸುಮ್ಕಿರು. ಸ್ನೇಹ ಮಾಡೋಕ್ಕಾಗುತ್ತ? ಹಾಂ ಆಸ್ಪತ್ರೆ ತೋರ್ಸನಕ್ಕಾರ ನಮ್ಮ ಮನೆ ಕಿಕ್ಕೆ ಮಕ್ಕ ಚೆನ್ನಾಗಿ ಇಟ್ಕೊಂಡು ಹೋಗ್ಲಿ ಒಂದು ಅಟ್ಕಿಂದ ಅಷ್ಟೇ. ನಿಮ್ಮಪ್ಪಯ್ಯ, ನಾನು ನಿಮ್ಮಪ್ಪ ಕೇಳೋಣ ಅನ್ಕಂಡೆ, ನಿಮ್ಮಪ್ಪ ಕೇಳೋದಲ್ಲ, ಅದಕ್ಕೆ ನಾವು ಸುಮ್ಕಾದೆ. ಯಾರು ಮಾತಾಡಿಸ್ಲಿಲ್ವಾ, ಅವಳಿಗೊಂಥರ ಬೇಜಾರಾದಂಗೆ ಆಗ್ಬಿಟ್ಟೈತೆ. ಅವರಪ್ಪ ಇರೋ ಹಂಗೆ ಅಂದವ್ರೆ, ಅವ್ರ ಅಣ್ಣ ಇರೋ ಹಂಗೆ ಅಂದವ್ರೆ ಎಲ್ಲರೂ, ಅದಕ್ಕೆ ಹೋಗತ್ತ. ನಮ್ಮ ವೈಷ್ಣು ಬಿದ್ದೋಗ್ಬಿಟ್ಟವಳೆ, ವಿಷ ಕುಡ್ದವಳೆ ಅಂತ ಹೇಳ್ತಾ ಇದ್ದಾರೆ. ಏನಾಗುತ್ತೋ ಏನೋ ಗೊತ್ತಿಲ್ಲ. ಅವಳನ್ನ ಈ ಪರಿಸ್ಥಿತಿಲಿ ನೋಡೋಕ್ಕಂತೂ ಆಗ್ತಾ ಇಲ್ಲ, ತುಂಬ ಬೇಜಾರಾಗ್ತೈತೆ. ಎಷ್ಟೇ ನೋವಿದ್ರು ಎಷ್ಟೇ ದ್ವೇಷ ಇದ್ರೂ ಇಂಥ ಪರಿಸ್ಥಿತಿಲಿ ಯಾರಿಗೆ ಆಗಲಿ ನೋಡೋಕ್ಕಾಗಲ್ಲ, ಒಂಥರ ಬೇಜಾರಾದಂಗೆ ಆಗ್ಬಿಡುತ್ತೆ. ಹ್ಞೂ ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.